ಸರ್ ನಮಸ್ತೆ, ನನ್ನ ಹೆಸರು ಕೆಂಪರಾಜು ಅಂತ. ನಮ್ಮದು ಇಲ್ಲಿ ತಿಪಟೂರು ತಾಲೂಕು KB cross near Chowdlapura ಅಂತ ಒಂದು ಹಳ್ಳಿ. ನಾವು ಶಂಕರ ಹಲ್ಸ್ನ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ. ಈ ಶಂಕರ ಬಂದ್ಬಿಟ್ಟು ಫುಲ್ ಡೀಪ್ ರೆಡ್ ವೆರೈಟಿ. ನಮ್ಮ AHR ಅವರು ಇದನ್ನು ಸಂಶೋಧನೆ ಮಾಡಿ ನಮ್ಮ ತಂದೆಯವರ ಹೆಸರನ್ನೇ ಕೊಟ್ಟು ಇದನ್ನು Release ಮಾಡಿದ್ದಾರೆ. ಇದು 4 ವರ್ಷಕ್ಕೆ ಇಳುವರಿ ಬರುತ್ತೆ. ಯಾಕೆಂದ್ರೆ ನಾವು ಗ್ರಾಫ್ಟಿಂಗ್ ಪ್ಲಾಂಟ್ ಎಲ್ಲ ಕೊಡ್ತಾಯಿದ್ದೀವಿ. ಇದು ನ್ಯೂಟ್ರಿಷನ್ ತುಂಬ ಇದೆ. ನಮ್ಮ ಬಾಡಿಗೆ ಬೇಕಾದ, ಮಾನವನ ಬಾಡಿಗೆ ಬೇಕಾದಂಥ ಒಂದು ಕೆಲವೊಂದು ಅಂಶ ಇದರಲ್ಲಿ ತುಂಬ ಇದೆ ಶಂಕರ ವೆರೈಟಿಲಿ. ಇದನ್ನು ನೋಡ್ಬೋದು ನೀವು. ಇದು full deep copper red variety ಬರುತ್ತೆ. ಈ ಟೇಸ್ಟ್ ಬಂದ್ಬಿಟ್ಟು ಜೇನುತುಪ್ಪ, ನೀವು ಜೇನುತುಪ್ಪ ತಿಂದಾಗ ಯಾವ ಥರ ಟೇಸ್ಟ್ ಸಿಗುತ್ತೋ ಆ ಥರ ಸಿಗುತ್ತೆ. ಇದು ಒಂದು ಕಟ್ ಮಾಡಿ ಒಂದು 4 ಡೇಸ್ ತಗೋ ಇರ್ಬೋದು. ಯಾಕೆಂದರೆ ಕೆಲವು ಹಲಸೆ ಎಲ್ಲ ಒಂದು ಕಟ್ ಮಾಡ್ತಿದ್ದಂಗೆ ಒಂಥರ ನೀರಿನ ಅಂಶ ಬರೋದು ಆ ಥರ ಎಲ್ಲ ಇರುತ್ತೆ. ಇದು ಬಂದ್ಬಿಟ್ಟು ಯಾವ ಥರನೂ ಅಂಶ ಇರಲ್ಲ. ಇದರಲ್ಲಿ 4ರಿಂದ 5 ದಿನ ಇದನ್ನು ಹಂಗೆ ಇಡ್ಬೋದು, ಯಾವುದೇ ಥರ ನೀರಿನ ಅಂಶ ಇದರಲ್ಲಿ ಬರೋಲ್ಲ. ಆಮೇಲೆ ತುಂಬ ಸ್ವೀಟಾಗಿರುತ್ತೆ. ಲೈಕ್ ಒಂಥರ ಬಿಸ್ಕೆಟು ಯಾವ ಥರ ಬೈಟ್ ಮಾಡಿದಾಗ ಸಿಗುತ್ತೋ ಆ ಥರ ಕ್ರಿಪ್ಸಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಈ ತಳಿ ನಿಮ್ಮ ಮನೆಯಲ್ಲೇ ಬೆಳೆದಿರೋದಾ?
ಹೌದು ಸರ್, ಇದು ಶಂಕರ ಅಂದರೆ ನಮ್ಮದೇ ಒರಿಜಿನಲ್ ವೆರೈಟಿ. ನಮ್ಮದು ಪೇಟೆಂಟ್ ಕೂಡ ಆಗಿದೆ ಇದಕ್ಕೆ.
ಪೇಟೆಂಟ್ ನೀವೇನಾ? ಪೇಟೆಂಟ್ ಆಗಿದೆ.
ಪೇಟೆಂಟ್ ಕೂಡ ಆಗಿದೆ. ಇದು ತಿಪ್ಟೂರ್ದೇ ಶಂಕರ ಹಲ್ಸು ಇದು.
ಓಕೆ,
ತುಂಬ ಚೆನ್ನಾಗಿರುತ್ತೆ. ನಮ್ಮನ್ನು ಸಸಿ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ತುಂಬ ಇಲ್ಲಿ ಹಲಸು ಮೇಳಕ್ಕೂ ಬಂದಿದ್ದೀವಿ ತಿಪ್ಟೂರಲ್ಲಿ. ತುಂಬ ಕಮ್ಮಿ ಇದೆ ಗಿಡಗಳು, ಬೇಕಾದರೆ ಬೇಗ ಬಂದರೆ ಸಿಗ್ಬೋದು. ಇಲ್ಲಾಂದರೆ ನಮ್ಮ ಖಂಡಿತವಾಗ್ಲೂ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಇನ್ನೊಂದು 2 ತಿಂಗಳಲ್ಲಿ ಸಸಿ ಎಲ್ಲ ರೆಡಿ ಆಗುತ್ತಿದೆ, ಆವಾಗ ಕಾಂಟ್ಯಾಕ್ಟ್ ಮಾಡಿದ್ರೆ ಕಳಿಸ್ಕೊಡ್ತೀನಿ.
ನಿಮ್ಮ ನಂಬರ್ ಹೇಳಿ.
7676780559. ಮತ್ತೊಮ್ಮೆ ಹೇಳ್ತೀನಿ, 7676780559. ತುಂಬ
ಆಮೇಲೆ ಎಲ್ಲಿ ಬೇಕಾದರೂ ಏನಾದ್ರು ಕೊರಿಯರ್ ವ್ಯವಸ್ಥೆ?
ಸರ್, ನಾವು ಆಲ್ ಓವರ್ Karnataka ಅಂದರೆ KSRTC ಬಸ್ಸಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಂದ ತಿಪ್ಟೂರಿಂದ ಡೈರೆಕ್ಟ್ ಬಸ್ ಇದ್ದರೆ ಅಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲಿ ಮಾತಾಡಿ ಸರ್ ನಮ್ಮ ಹತ್ರ.
ವಿಳಾಸ?
ಸರ್ ನಮ್ಮದು ವಿಳಾಸ ಬಂದ್ಬಿಟ್ಟು ತುಮಕೂರು ಜಿಲ್ಲೆ Tiptur taluk, KB cross near Hulikatte Chowdlapura ಅಂತ ಒಂದು ಹಳ್ಳಿ ಸರ್ ನಮ್ಮದು. ಹಳ್ಳೀಲಿ ಫಾರ್ಮಿಂಗ್ ಮಾಡ್ತಾ ಇರೋದು ಶಂಕರ. ತುಂಬ thanks.